ಆರಾಮಾಗಿದ್ದಾರೆ ಸಾಹೇಬ್ರು. ಈಗ ತಾನೇ ತಿಂಡಿ ಮಾಡಿ ಬಂದರು. ಅವ್ರ ಆರೋಗ್ಯ ವಿಚಾರಿಸಿ ಅವ್ರ ಆಶೀರ್ವಾದ ತಗೊಂಡು ಬಂದೆ ಸರ್. ಆರಾಮಾಗಿದ್ದಾರೆ. ಹಾಂ, ಆರಾಮಾಗಿ ಮಾತಾಡಿದ್ರು, ಒಂದು 5 ನಿಮಿಷ ಮಾತಾಡಿದ್ರು. ಆರಾಮಾಗಿದ್ದಾರೆ ಸರ್ ಸಾಹೇಬರು. ಆರೋಗ್ಯ ಸ್ಟೇಬಲ್ ಆಗಿದೆ, ಆರಾಮಾಗಿ ಆ್ಯಕ್ಟಿವ್ ಆಗಿದ್ದಾರೆ, ತುಂಬ ಆ್ಯಕ್ಟಿವ್ ಆಗಿ ಮಾತಾಡಿದ್ರು.
ಅದು ಬಿಟ್ಟರೆ ಬೇರೆ ಏನಾದ್ರು ಆತ್ಮೀಯ ಸ್ನೇಹಿತರು.
ನಾನು ಒಂದು ಜ್ಯೋತಿಷ್ಯಾಲಯಕ್ಕೆ ಹೋಗಿದ್ದೆ ಸರ್. ಆ ಜ್ಯೋತಿಷ್ಯಾಲಯ ತುಂಬ ಫೇಮಸ್ಸು. ಅಲ್ಲಿ ಜಾತಕ ಕೇಳಿದೆ ಆರ್ ಅಶೋಕ್ ಅವ್ರ ಬಗ್ಗೆ. ಅವ್ರು ಇದ್ಕೊಂಡು ಜ್ಯೋತಿಷ್ಯ ಹೇಳಿದ್ರು, ಆರ್ ಅಶೋಕ್ ಅವರು ಔಟ್ ಗೋಯಿಂಗ್ ವಿರೋಧ ಪಕ್ಷದ ನಾಯಕರು, ಸುನೀಲ್ ಕುಮಾರ್ ಅವರು ಇನ್ಕಮಿಂಗ್ ವಿರೋಧ ಪಕ್ಷದ ನಾಯಕರು ಅಂತ ಒಂದು ಹೇಳಿದ್ರು. ಎರಡನೇದು ಮತ್ತೆ ಕೇಳಿದೆ, ಇನ್ನೇನಾದರೂ BJP ಬಗ್ಗೆ ಜಾತಕ ಹೇಳ್ಬೋದಾ ಅಂತ ಕೇಳಿದೆ. ಪದ್ಮನಾಭ ನಗರದಲ್ಲಿರೋ ಜ್ಯೋತಿಷ್ಯಾಲಯ ಬರೀ ಸುಳ್ಳು ಹೇಳ್ತಾ ಇದೆ. ಪದ್ಮನಾಭ ನಗರದಲ್ಲಿ ಒಂದು ಜ್ಯೋತಿಷ್ಯಾಲಯ ಇದೆ, ಆರ್ ಅಶೋಕ್ ಜ್ಯೋತಿಷ್ಯಾಲಯ ಅಂತ, ಅದು ಬರೀ ಸುಳ್ಳು ಹೇಳುತ್ತೆ. ಅದಕ್ಕೆ ನಿಜ ಜ್ಯೋತಿಷ್ಯ ಹೇಳೋ ಕಡೆ ಹೋಗಿದ್ದೆ. ಅವರು ಇದ್ಕೊಂಡು ಪಾಪ ಆರ್ ಅಶೋಕ್ ಅವ್ರ ಚೇರು ಅಕ್ಟೋಬರಲ್ಲೇ ಅಲ್ಲಾಡೋದ್ರಿಂದ BJPಯಲ್ಲಿ ಅಕ್ಟೋಬರ್ ಕ್ರಾಂತಿ ಆಗುತ್ತೆ, ಸುನೀಲ್ ಕುಮಾರ್ ಅವರು ಅದಕ್ಕೆ ಬಂದು ಕೂರ್ತಾರೆ ಅಂತ. ಯತ್ನಾಳ್ ಅವ್ರು ಬೇರೆ, ಮತ್ತು ಯತ್ನಾಳ್ ಅವ್ರ ಬಗ್ಗೆನೂ ಕೇಳಿದೆ, ಅವ್ರ ಭವಿಷ್ಯ ಏನಾಗ್ಬೋದು ಅಂತ. ಸೊ ಯತ್ನಾಳ್ ಅವರು, CT ರವಿಯವರು, ಆರ್ ಅಶೋಕ್ ಅವರು ಮತ್ತು ವಿಜೇಂದ್ರ ಅವರು, ಇವರು ಮೂರು ಜನ ನೀವು ಸೈಡ್ ಲೈನ್ ಮಾಡಿದ್ರೆ ಮಾತ್ರ ಪಕ್ಷಕ್ಕೆ ಬರ್ತೀನಿ ಅಂತ ಯತ್ನಾಳ್ ಅವರೇನೋ ಕಂಡೀಷನ್ ಹಾಕಿದ್ದಾರಂತೆ. ಇದು ಜಾತಕ ಸರ್, ಅವ್ರು ಹೇಳಿದ್ದಾರೆ ಅಂತಲ್ಲ.